ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ. ಆ ಮಕ್ಕಳನ್ನ ಬೆಳೆಸುವಾಗ ಆ ಮಕ್ಕಳನ್ನ ಆ ರೀತಿ ಬೆಳೆಸಬೇಕು, ಈ ರೀತಿ ಬೆಳೆಸಬೇಕು, ತುಂಬಾ ಉತ್ತಮವಾಗಿ ಬೆಳೆಸಬೇಕು, ಸಮಾಜದಲ್ಲಿ ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕು, ಈ ರೀತಿ ನಾನಾ ರೀತಿಯಾದಂಥ ಕನಸುಗಳನ್ನ ಇಟ್ಕೊಂಡು ಆ ಮಕ್ಕಳನ್ನ ಬೆಳೆಸ್ತೇವೆ. ಆ ಮಕ್ಕಳನ್ನ ಬೆಳೆಸುವ ರೀತಿಯಲ್ಲೂ ಕೂಡ ವಿಜ್ಞಾನವು ಒಂದು ಹೊಸ ರೀತಿಯಾದಂಥ ವಿಚಾರವನ್ನ ನಮಗೆ ತಿಳಿಸ್ಕೊಟ್ಟಿದೆ. ಆ ವಿಚಾರ ಯಾವ ರೀತಿ ಇದೆ ಅಂದ್ರೆ, ಮಗು ಮಲಗಿರುವಾಗ ಆ ಮಗುವಿನ ಸಬ್ಕಾನ್ಷಿಯಸ್ ಮೈಂಡು ಎಚ್ಚರದಲ್ಲೇ ಇರುತ್ತೆ. ಮಗು ಮಲಗಿದ ನಂತರ ಆ ಮಗುವನ್ನ ತಲೆಗೆ ಸವರಿ ಆ ಮಗು ಹತ್ರ ಪ್ರೀತಿಯಿಂದ ಮಾತಾಡೋದ್ರಿಂದ ನಾವು ಮಾತಾಡುವಂತ ಪ್ರತಿಯೊಂದು ವಿಚಾರವೂ ಕೂಡ ಆ ಮಗುವಿನ ಸಬ್ಕಾನ್ಷಿಯಸ್ ಮೈಂಡು ಅದನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಯಾವ ರೀತಿಯಾದಂಥ ವಿಚಾರಗಳನ್ನ ಆ ಮಕ್ಕಳ ಜೊತೆ ನಾವು ಮಾತಾಡಬೇಕು ಅಂದ್ರೆ, ಮೊದಲನೇದಾಗಿ ನೀನು ತುಂಬಾ ಬುದ್ಧಿವಂತ ಹುಡುಗ ಅನ್ನೋ ವಿಚಾರವನ್ನ ಹೇಳಬೇಕು. ಈ ರೀತಿ ಪ್ರತಿದಿನ ಹೇಳೋದ್ರಿಂದ ಆ ಹುಡುಗ ಹೊಸ ಹೊಸ ವಿಚಾರಗಳ ಯೋಚನೆಗೆ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ. ಎರಡನೇ ವಿಚಾರ ಯಾವ ರೀತಿಯಾದಂತ ವಿಚಾರವನ್ನ ಹೇಳ್ಬೇಕು ಅಂದ್ರೆ, ದಿನದಿಂದ ದಿನ ನೀನು ಉತ್ತಮ ವಿಚಾರಗಳನ್ನ ಕಲಿತಾ ಇದೆಯಾ, ಪ್ರತಿದಿನ ಇದೇ ರೀತಿ ಉತ್ತಮ ವಿಚಾರಗಳನ್ನ ಕಲಿ ಅನ್ನೋ ವಿಚಾರವನ್ನ ಆ ಮಗುವಿಗೆ ಹೇಳಬೇಕು. ಈ ರೀತಿ ಪ್ರತಿದಿನ ಆ ಮಗು ಮಲಗಿರುವಾಗ ಹೇಳೋದ್ರಿಂದ ಆ ಮಗುವಿನ ಆತ್ಮಶಕ್ತಿ ದಿನದಿಂದ ದಿನಕ್ಕೆ ಅತಿ ಹೆಚ್ಚಾಗ್ತಾನೆ ಹೋಗುತ್ತೆ. ಮೂರನೇ ವಿಚಾರ ಯಾವ ರೀತಿಯಾದಂತ ವಿಚಾರವನ್ನ ಹೇಳಬೇಕು ಅಂದ್ರೆ, ನೀನು ಪ್ರತಿದಿನ ಸುರಕ್ಷಿತವಾಗಿದ್ಯಾ, ಸುರಕ್ಷಿತವಾಗಿರು ಅನ್ನೋ ವಿಚಾರವನ್ನ ಹೇಳ್ತಾ ಬರಬೇಕು. ಈ ರೀತಿ ಹೇಳೋದ್ರಿಂದ ಆ ಪ್ರತಿದಿನ ಆ ಮಕ್ಕಳು ಅವರನ್ನು ಅವರು ಸುರಕ್ಷಿತವಾಗಿ ರಕ್ಷಣೆ ಮಾಡಿಕೊಳ್ಳುವಂತ ಅನೇಕ ವಿಚಾರಗಳನ್ನ ತಿಳಿದುಕೊಳ್ತಾರೆ ಮತ್ತು ಜಾಗೃತರಾಗಿ ಅವರು ಜೀವನವನ್ನ ನಡೆಸ್ತಾರೆ. ನಾಲ್ಕನೇ ವಿಚಾರ ಯಾವ ರೀತಿಯಾದಂತ ವಿಚಾರವನ್ನ ಹೇಳಬೇಕು ಅಂದ್ರೆ, ಈ ಸಮಾಜಕ್ಕೆ ಪ್ರತಿ ಕ್ಷಣ ಒಳ್ಳೇದಾಗೋ ರೀತಿಯಲ್ಲಿ ಯೋಚಿಸು, ಒಳ್ಳೇದಾಗೋ ರೀತಿಯಲ್ಲಿ ಚಿಂತಿಸು, ಒಳ್ಳೆಯದಾಗೋ ರೀತಿಯಲ್ಲಿ ಬದುಕು. ಈ ರೀತಿ ಪಾಸಿಟಿವ್ ಆದಂತ ವಿಚಾರಗಳನ್ನ ಪ್ರತಿದಿನ ಆ ಮಕ್ಕಳು ಮಲಗಿದ ನಂತರ ಪ್ರೀತಿಯಿಂದ ಆ ಮಕ್ಕಳ ತಲೆಯನ್ನ ಸವರಿ ಹೇಳುವುದರಿಂದ ಇದು ಅತಿ ಹೆಚ್ಚು ಉತ್ತಮವಾಗಿ ಇದು ಕೆಲಸ ಮಾಡುತ್ತೆ. ಮುಂದಿನ ದಿನಗಳೇ ಆ ಮಕ್ಕಳು ಉತ್ತಮ ಪ್ರಜೆಗಳಾಗಿ ಬೆಳೀತಾರೆ ಅಂತ ವಿಜ್ಞಾನ ಹೇಳುತ್ತೆ ಸ್ನೇಹಿತರೆ. ರಾತ್ರಿ ಮಕ್ಕಳು ಮಲಗಿದ ನಂತರ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ, ಸೀರಿಯಲ್ ನೋಡ್ತಾ ಸಮಯವನ್ನ ಕಳೆಯೋದಕ್ಕಿಂತ ಆ ಮಕ್ಕಳು ಮಲಗಿದ ನಂತರ ಒಂದು 15-20 ನಿಮಿಷ ಸಮಯವನ್ನ ಆ ಮಕ್ಕಳ ಜೊತೆ ಈ ರೀತಿ ಪಾಸಿಟಿವ್ ಆದಂತ ವಿಚಾರಗಳನ್ನ ಮಾತಾಡೋದ್ರಿಂದ, ಪ್ರತಿದಿನ ಈ ವಿಚಾರವನ್ನ ಅವರ ತಲೆಯಲ್ಲಿ ತುಂಬೋದ್ರಿಂದ, ನಾವು ತುಂಬುವಂತ ಪ್ರತಿ ಉತ್ತಮ ವಿಚಾರವೂ ಕೂಡ ಆ ಮಗುವಿನ ಸಬ್ಕಾನ್ಷಿಯಸ್ ಮೈಂಡು ರಿಸೀವ್ ಮಾಡ್ಕೊಳ್ಳುತ್ತೆ. ಪ್ರತಿದಿನ ಆ ಸಬ್ಕಾನ್ಷಿಯಸ್ ಮೈಂಡು ರಿಸೀವ್ ಮಾಡಿದಂತ ವಿಚಾರಗಳನ್ನ ಆ ಹುಡುಗ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ರೀತಿಯಲ್ಲಿ ಅದು ಕೆಲಸ ಮಾಡುತ್ತೆ. ಈ ರೀತಿ ಉತ್ತಮವಾದಂಥ ವಿಚಾರವನ್ನ ಪ್ರತಿಯೊಬ್ಬರ ಮಕ್ಕಳಲ್ಲಿ ತುಂಬುವ ಜವಾಬ್ದಾರಿ ಮನೆಯವರದಾಗಿದೆ ಅಂತ ಹೇಳ್ತಾ, ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮುಖಾಂತರ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.